ನವರಾತ್ರಿಯ ಆರನೇ ದಿನವಾದ ಇಂದು ಕಾತ್ಯಾಯಿನಿ ದೇವಿಯ ಆರಾಧನೆ. ಈ ದೇವಿ ಕಾತ್ಯಾಯನ ಋಷಿಯ ತಪಸ್ಸಿನ ಫಲಸ್ವರೂಪವಾಗಿ ಅವರ ಪುತ್ರಿಯಾಗಿ ಪ್ರಕಟವಾದಳು ಹಾಗೂ ಇದೇ ರೂಪದಲ್ಲಿ ದಶಮಿಯ ದಿನ ದೇವಿ ಮಹಿಷಾಸುರ ಮರ್ದಿನಿಯಾದಳು. ಯಾವಾಗ ಹಿಂಸೆ ಪಾಪ ಹೆಚ್ಚಾಗುವುದು ಆಗ ಮಾತೆಯ ಅವಶ್ಯ ಇರುವುದು. ಈ ದೇವಿಯು ಚೇತನ ಸ್ವರೂಪಿಯಾಗಿದ್ದಾಳೆ. ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ನೆಲೆಸುತ್ತದೆ. ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡುವ.
चन्द्रहासोज्ज्वलकरा शार्दूलवरवाहना कात्यायनी शुभं दद्यात् देवी दानवघातिनी। चन्द्रहासोज्ज्वलकरा शार्दूलवरवाहना कात्यायनी शुभं दद्यात् देवी दानवघातिनी।